ಎಲ್ಲರಿಗೂ ನಮಸ್ಕಾರ. ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ನಮ್ಮ ಮಲ್ಲಿಗೆಯ ಗಿಡದಲ್ಲಿ ಅಂದರೆ ಬೆಳಗಿನ ಜಾವ ನಮ್ಮ ಗಿಡದಲ್ಲಿ ಮಂಜು ಇರ್ತದೆ. ಆ ಗಿಡದಿಂದ ಮಂಜನ್ನು ತೆಗಿಬೇಕಾ ಅಥವಾ ತೆಗಿಬಾರ್ದಾ? ಹಾಗೆಯೇ ಗಿಡದಲ್ಲಿ ಆ ಮಂಜನ್ನು ಬಿಟ್ಟರೆ ನಮ್ಮ ಗಿಡಗಳಿಗೆ ಏನಾದರೂ ಸಮಸ್ಯೆ ಇದೆಯಾ ಇಲ್ವಾ ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಮಂಜು ಹೌದು, ಅಂದರೆ ಪ್ರತಿಯೊಬ್ಬರ ಗಿಡದಲ್ಲೂ ಮಂಜು ಇದ್ದೇ ಇರ್ತದೆ. ಅಂದರೆ ನಾವು ಬೆಳಗ್ಗಿನ ಜಾವ ಬೇಗ ನೋಡಬೇಕು. ಸೂರ್ಯ ಉದಯ ಆಗುವ ಮೊದಲು, ಅಂದರೆ ಬಿಸಿಲು ಗಿಡಗಳಿಗೆ ಬೀಳುವ ಮೊದಲು ನಾವು ನಮ್ಮ ಗಿಡಗಳನ್ನು ನೋಡಿದಾಗ ಗಿಡ ಎಲ್ಲ ಮಂಜಿಂದ ಕೂಡಿರ್ತದೆ. ನಿಜವಾಗಿ ಆ ಮಂಜು ನಮ್ಮ ಗಿಡಗಳಿಗೆ ಒಳ್ಳೆಯದಲ್ಲ ಸ್ನೇಹಿತರೆ. ಹಾಗಂತ ಹೇಳಿ ಏನು ಮಾಡಲಿಕ್ಕೆ ಆಗೋದಿಲ್ಲ, ಅದನ್ನು ನಮ್ಮ ಗಿಡಗಳಿಂದ ತೆಗೆದರೆ ಉತ್ತಮ. ಏನಂತ ಹೇಳಿದರೆ, ಸೂರ್ಯನ ಕಿರಣ ನಮ್ಮ ಗಿಡದ ಮೇಲೆ ಬಿದ್ದ ನಂತರ ಆ ಮಂಜು ಆವಿಯಾಗಿ ಹೋಗ್ತದೆ. ಏನೇ ಇದ್ದರೂ ಸೂರ್ಯನ ಕಿರಣ ಬೀಳುವ ಮೊದಲು ಅದನ್ನು ತೆಗೆಯುವಂತಹ ಕೆಲಸ ಆಗಬೇಕು. ಸ್ನೇಹಿತರೆ, ಮೊದಲು ನಾನೇನು ಮಾಡ್ತಾಯಿದ್ದೆ ಅಂತ ಹೇಳಿದರೆ, ಪ್ರತಿನಿತ್ಯ ನಮ್ಮ ಗಿಡದಲ್ಲಿದ್ದಂತಹ ಮಂಜನ್ನು ನಾನು ತೆಗಿತಾ ಇದ್ದೆ. ಆದರೆ ಬರ್ತಾ ಬರ್ತಾ ಅದು ರೂಢಿ ಆಯಿತು. ಒಂದು ರೀತಿ ಒಳ್ಳೆಯದು, ಒಂದು ರೀತಿ ಕೆಟ್ಟದು ಕೆಲವೊಂದು ಸಂದರ್ಭದಲ್ಲಿ. ಯಾಕಂತ ಹೇಳಿದರೆ ಮಂಜು ಅದನ್ನು ನಾವು ಬೆಳಗ್ಗೆನೇ ತೆಗೆಯಬೇಕು, ಮತ್ತೆ ಆಗೋದಿಲ್ಲ, ಸೂರ್ಯನ ಬಿಸಿಲು ಬಿದ್ದ ನಂತರ ಆಗೋದಿಲ್ಲ. ಹಾಗಾಗಿ ಅಭ್ಯಾಸ ಕೆಟ್ಟದು ಅಂತ ನನಗೆ ಮತ್ತೆ ಮತ್ತೆ ಬರ್ತಾ ಬರ್ತಾ ಗೊತ್ತಾಯಿತು. ನನಗೊಬ್ಬರು ಹೇಳಿದರು, ಗೊತ್ತಿರುವವರೇ, ಕೃಷಿ ಮಾಡುವವರು, ಅವರು ಹೇಳಿದರು ಮಂಜನ್ನು ನಾವು ಡೈಲಿ ತೆಗಿಬಾರ್ದು, ಅಂದರೆ ತೆಗೆದರೆ ಉತ್ತಮ. ಒಂದು ವೇಳೆ ನೀವು ತೆಗಿಲಿಕ್ಕೆ ಸ್ಟಾರ್ಟ್ ಮಾಡಿತು ಅನ್ನುವಾಗಿದ್ರೆ ಆ ಗಿಡಗಳಿಗೆ ಸಟ್ಟಾಗ್ತದೆ. ನೀವು ಅದನ್ನು ಮತ್ತೆ ಕಂಟಿನ್ಯೂಸ್ಲಿ ಡೈಲಿ ತೆಗಿಲೇಬೇಕು. ಒಂದು ವೇಳೆ ತೆಗೆಯದೇ ಇದ್ದಲ್ಲಿ ನಿಮ್ಮ ಗಿಡದಲ್ಲಿ ಇಳುವರಿ ಕಡಿಮೆ ಆಗ್ತದೆ. ಅದೇ ನೀವು ನಿಮ್ಮ ಗಿಡದಲ್ಲಿ ಇದ್ದಂತಹ ಮಂಜುವನ್ನು ಹಾಗೇನೆ ಬಿಟ್ಟು ಸೂರ್ಯನ ಏನು ಬಿಸಿಲು ಬೀಳ್ತದೆ ನೋಡಿ, ಆದ ನಂತರ ಆವಿ ಆಗ್ತದೆ, ಅದು ಅಂದರೆ ಕರಗಿ ಹೋಗ್ತದೆ. ಹಾಗೇನೆ ಬಿಟ್ಟು ಬಿಟ್ಟರೆ ಅದು ನಿಮ್ಮ ಗಿಡಗಳಿಗೆ ಅಭ್ಯಾಸ ಆಗಿ ಹೋಗ್ತದೆ. ಹಾಗಾಗಿ ಮಂಜುವನ್ನು ತೆಗೆಯುವಂಥ ಕೆಲಸವನ್ನು ಮಾಡಬೇಡಿ. ಅದು ನಿಮಗೆ ಮತ್ತೆ ಬರ್ತಾ ಬರ್ತಾ ದಿನ ಹೋದ ಹಾಗೆ ಅದೊಂದು ನಿಮಗೆ ಸಮಸ್ಯೆ ಆಗ್ತದೆ. ಅಂದರೆ ಅದು ಕಂಪಲ್ಸರಿ ಆಗ್ತದೆ. ನಾವಿವಾಗ ಗೊಬ್ಬರ ಮತ್ತು ಸ್ಪ್ರೇ ಹೇಗೆ ಕಂಪಲ್ಸರಿ, ಹಾಗೇನೆ ಅದು ಒಂದು ಕೆಲಸ ಕೂಡ ಕಂಪಲ್ಸರಿ ಆಗ್ತದೆ. ಹಾಗಾಗಿ ಏನು ಮಂಜುವನ್ನು ತೆಗೆಯುವ ಕೆಲಸ ಬೇಡ ಅಂತ ಹೇಳಿ ಅದನ್ನು ನಾನು ನನ್ನ ಗಿಡಗಳಿಗೆ ಸ್ಕಿಪ್ ಮಾಡಿದ್ದೇನೆ. ಹಾಗಂತ ಹೇಳಿ ನೀವು ಮಾಡ್ತಾ ಇದ್ದರೆ ಅದನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸಬಾರ್ದು. ಅಂದರೆ ಇವಾಗ ನೀವು ಸ್ಟಾರ್ಟಿಂಗ್ ತೆಗಿತಾ ಇದ್ದೀರಿ ಅನ್ನೋ ಹಾಗಿದ್ರೆ ನಿಲ್ಲಿಸ್ಬೋದು, ಇಲ್ಲ ನಾವು ಸುಮಾರು ವರ್ಷದಿಂದ ತೆಗೀತಾ ಇದ್ದೇವೆ ಪ್ರತಿನಿತ್ಯ ಅನ್ನೋ ಹಾಗಿದ್ರೆ ದಯವಿಟ್ಟು ನಿಲ್ಲಿಸಬೇಡಿ ನನ್ನ ವಿಡಿಯೋ ನೋಡಿ. ಏನಕ್ಕೆ ಅಂತ ಹೇಳಿದರೆ ಅದು ಕೂಡ ನಿಮ್ಮ ಗಿಡಗಳಿಗೆ ಎಫೆಕ್ಟ್ ಆಗ್ತದೆ. ಯಾಕಂತ ಹೇಳಿದರೆ ಅದು ಒಂದು ಸೆ ಏನು ಪ್ರೋಸೆಸ್ ನಿಮ್ಮ ಗಿಡಗಳಿಗೆ ಸೆಟ್ ಆಗಿರ್ತದೆ. ಹಾಗಾಗಿ ಯಾವುದೇ ಮೆಡಿಸಿನ್ ಆಗಿರ್ಬೋದು ಅಥವಾ ಯಾವುದೇ ಒಂದು ಸಿಸ್ಟಮನ್ನು ನಾವು ಏನು ಸೆಟ್ ಆಗುವ ಮೊದಲು ತುಂಬ ಯೋಚನೆ ಮಾಡಬೇಕು. ನಾಳೆನೇ ದಿನ ನಮ್ಮ ಕೈಯಲ್ಲಿ ಆ ರೀತಿ ಮಾಡಲಿಕ್ಕೆ ಆಗ್ತದಾ ಇಲ್ವಾ ಅಂತ ಹೇಳಿ ಒಂಚೂರು ಯೋಚನೆ ಮಾಡಬೇಕು ಸ್ನೇಹಿತರೆ. ಯಾಕಂತ ಹೇಳಿದರೆ ನಾನು ಕೂಡ ಆ ರೀತಿ ಮಾಡಿ ತುಂಬ ಕೆಟ್ಟು ಹೋಗಿದೆ. ಅಂದರೆ ಬೆಳಗ್ಗಿನ ಜಾವ ನಮಗೆ ಯಾವಾಗಲೂ ನೀರು ಹಾಕಲಿಕ್ಕೆ ಆಗೋದಿಲ್ಲ. ಈ ಮಕ್ಕಳೆಲ್ಲ ಸ್ಕೂಲಿಗೆ ಹೋಗುವ ಟೈಮ್ ಇರುತ್ತೆ, ಮತ್ತು ಮಕ್ಕಳ ಎಕ್ಸಾಮ್ ಟೈಮಲ್ಲೆಲ್ಲ ನಮಗೆ ತೆಗಿಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾನೆಂತ ಹೇಳೋದಂತ ಹೇಳಿದರೆ, ಮಲ್ಲಿಗೆ ಗಿಡದಲ್ಲಿರುವಂತಹ ಮಂಜನ್ನು ನೀವು ಹಾಗೆಯೇ ಬಿಡಿ, ಬಿಸಿಲು ಬಿದ್ದ ನಂತರ ಅದು ತನ್ನಷ್ಟಕ್ಕೆ ಕರಗಿ ಹೋಗ್ತದೆ, ಏನೂ ಪ್ರಾಬ್ಲಮ್ ಇಲ್ಲ ಸ್ನೇಹಿತರೆ. ಒಂದು ವೇಳೆ ಅದು ನಾನು ಆಗ ಹೇಳಿದಾಗೇ ರೂಢಿಯಲ್ಲಿ ಮಾಡಿಟ್ಟರೆ ಮಾಡಿಕೊಂಡಿದ್ರೆ ನೀವು ಇನ್ನೂ ಅದನ್ನು ನಿಲ್ಲಿಸುವಂತಿಲ್ಲ. ಯಾಕಂತ ಹೇಳಿದರೆ ನಿಮಗೆ ಇಳುವರಿ ತುಂಬಾ ಕಡಿಮೆ ಆಗ್ತದೆ ಸಡನ್ನಾಗಿ, ಮತ್ತೆ ನೀವು ಅದನ್ನು ರೀಸೆಟ್ ಮಾಡಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ತದೆ. ಅದಕ್ಕೋಸ್ಕರ ಇವಾಗ ನೀವು ಸೀಸನ್ ಟೈಮಲ್ಲಿ ಅದನ್ನು ನಿಲ್ಲಿಸಲಿಕ್ಕೆ ಹೋಗಬೇಡಿ. ಏನೇ ಇದ್ದರೆ ಮಳೆಗಾಲ ಬಂದ ನಂತರ ನೀವು ನೋಡಿ ಸ್ನೇಹಿತರೆ, ಅಷ್ಟೇ. ಹಾಗೆಯೇ ಸ್ನೇಹಿತರೆ, ಇನ್ನೊಂದು ನಾನು ಗೋಮೂತ್ರದ ಬಗ್ಗೆ ನನಗೆ ಮೊನ್ನೆ ಒಬ್ಬರು ಕಮೆಂಟಲ್ಲಿ ಹೇಳಿದರು, ಗೋಮೂತ್ರದ ಬಗ್ಗೆ ತಿಳಿಸಿ ಮೇಡಮ್, ನಮಗೆ ಗೋಮೂತ್ರದಿಂದ ಹೇಗೆ ಜೀವಾಮೃತ ಮಾಡೋದು ಅಂತ ಹೇಳಿ ನಮಗೆ ಅಂತ ಹೇಳಿದರು. ಪಾಪ ನಾನು ಅವರಿಗೆ ಅಲ್ಲೇ ಉತ್ತರಿಸಿದೆ. ನನಗೆ ಏನಕ್ಕೆ ಗೋಮೂತ್ರ ಹಾಕಲಿಕ್ಕೆ ಭಯ ಅಂತ ಹೇಳಿದರೆ, ನನಗೆ ಒಂಚೂರು ಭಯ ಸ್ನೇಹಿತರೆ. ಯಾಕಂತ ಹೇಳಿದರೆ ಒಮ್ಮೆ ನಾನು ಗೋಮೂತ್ರ ಹಾಕಿ ನನ್ನ ಗಿಡ ಎಲ್ಲ ಸುಟ್ಟು ಹೋದಾಗೆ ಆಗಿತ್ತು. ಅಂದರೆ ಪೂರ್ತಿ ಗಿಡ ಅಲ್ಲ, ಕೆಲವೊಂದು ಗಿಡ ಸುಟ್ಟು ಹೋದಾಗೆ ಆಗಿತ್ತು. ಹಾಗಾಗಿ ನನಗೆ ಸ್ವಲ್ಪ ಗೋಮೂತ್ರ ಹಾಕಲಿಕ್ಕೆ ಭಯ. ಯಾರೇ ಅಷ್ಟೇ ಗೋಮೂತ್ರ ಹಾಕೋದಿದ್ರೆ ತುಂಬ ಜಾಗ್ರತೆ ಮಾಡಬೇಕು. ನೀವೀಗ ಒಂದು ಬಕೆಟ್ ಗೋಮೂತ್ರ ತಗೊಂಡ್ರೆ ಗಿಡಗಳಿಗೆ ಹಾಕುವಾಗ ಅದಕ್ಕೆ ನಾಲ್ಕು ಬಕೆಟ್ ನೀರನ್ನು ಸೇರಿಸಿ ನಂತರ ಅದಕ್ಕೆ ಗಿಡಗಳಿಗೆ ಹಾಕಬೇಕು. ಅದಕ್ಕಿಂತ ಕಡಿಮೆ ಹಾಕಬೇಡಿ ದಯವಿಟ್ಟು. ಜಾಸ್ತಿ ಸ್ವಲ್ಪ ಹಾಕಿದರೂ ಪ್ರಾಬ್ಲಮ್ ಇಲ್ಲ, ಕಡಿಮೆ ಅಂತೂ ಹಾಕಬೇಡಿ. ಒಂದು ಬಕೆಟ್ ಗೋಮೂತ್ರಕ್ಕೆ ನಾಲ್ಕು ಬಕೆಟ್ ನೀರನ್ನು ಸೇರಿಸಿ ನಿಮ್ಮ ಗಿಡಗಳಿಗೆ ಹಾಕಿದರೆ ಏನು ಪ್ರಾಬ್ಲಮ್ ಇಲ್ಲ. ಅದೇ ನೀವು ಕಡಿಮೆ ಹಾಕ್ತೀರಿ ಅನ್ನುವಾಗಿದ್ರೆ ಗಿಡಗಳಿಗೆ ಸಮಸ್ಯೆ ಕಟ್ಟಿಟ್ಟ ಬುತ್ತಿ ಸ್ನೇಹಿತರೆ. ಅದಕ್ಕೋಸ್ಕರ ದಯವಿಟ್ಟು ಯಾರೆಲ್ಲ ಗೋಮೂತ್ರ ಹಾಕ್ತೀರಿ, ಎಕ್ಸ್ಪೀರಿಯನ್ಸ್ ಇದ್ದವ್ರು ಹಾಕಿ, ಯಾರೆಲ್ಲ ಹೊಸತೆಲ್ಲ ಟ್ರೈ ಮಾಡ್ತೀರಿ ಅಂಥವರು ಆದಷ್ಟು ಜಾಗ್ರತೆ ಮಾಡಿ, ಆದಷ್ಟು ಗೋಮೂತ್ರದಿಂದ ದೂರ ಇರಿ ಅಂತಲೇ ನಾನು ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಏನಕ್ಕೆ ಅಂತ ಹೇಳಿದರೆ, ಗೋಮೂತ್ರ ತುಂಬ ಸ್ಟ್ರಾಂಗ್ ಇದೆ, ಆದರೆ ಗಿಡಗಳಿಗೆ ಅಷ್ಟೇ ಒಳ್ಳೆಯದು. ಸ್ಟ್ರಾಂಗ್ ಇದ್ದು ಒಟ್ಟಾರೆಯಾಗಿ ಹಾಕಿದರೆ ನಮ್ಮ ಗಿಡಗಳು ಸುಟ್ಟೇ ಹೋಗ್ತದೆ, ತುಂಬ ಪ್ರಾಬ್ಲಮನ್ನೇ ಅನುಭವಿಸ್ಬೇಕಾಗ್ತದೆ. ಅದಕ್ಕೋಸ್ಕರ ನಾನು ನಿಮಗೆ ಅಷ್ಟೆಲ್ಲ ಜಾಗ್ರತೆ ಮಾಡಿ ಹಾಕಲಿಕ್ಕೆ ಆಗೋದಿಲ್ಲ ಅನ್ನುವಾಗಿದ್ದರೆ ದಯವಿಟ್ಟು ನಿಮ್ಮ ಗಿಡಗಳಿಗೆ ಗೋಮೂತ್ರವನ್ನು ಸ್ಕಿಪ್ ಮಾಡಿ. ಇಲ್ಲ ನಾನು ಜಾಗ್ರತೆಯಿಂದ ಹಾಕ್ತೇನೆ, ಒಂದು ಬಕೆಟಿಗೆ ನಾಲ್ಕು ಬಕೆಟ್ ನೀರು ಅಥವಾ ಐ ಐದು ಬಕೆಟ್ ನೀರನ್ನು ಸೇರಿಸಿ ನನ್ನ ಗಿಡಗಳಿಗೆ ಹಾಕ್ತೇನೆ ಅಂತ ಹೇಳಿ ಜಾಗ್ರತೆಯಿಂದ ಹಾಕಲಿಕ್ಕೆ ಅಷ್ಟು ನಿಮಗೆ ಪೇಷನ್ಸ್ ಇದ್ದರೆ ಹಾಕ್ಬೋದು, ಏನು ಪ್ರಾಬ್ಲಮ್ ಇಲ್ಲ, ಖಂಡಿತ ಒಳ್ಳೆಯ ಇಳುವರಿಯನ್ನು ಪಡೆಯಬಹುದು. ಹಾಗೆ ಸ್ನೇಹಿತರೆ, ಗೊಬ್ಬರದ ಬಗ್ಗೆ ನಾನು ಸ್ವಲ್ಪ ಇವತ್ತು ಹೇಳ್ತೇನೆ. ಒಬ್ಬೊಬ್ಬರು ಒಂದೊಂದು ರೀತಿಯ ಗೊಬ್ಬರದ ಬಗ್ಗೆ ಹೇಳ್ತಾರೆ. ಅಂದರೆ ನನ್ನ ಹತ್ರ ಕುರಿ ಗೊಬ್ಬರದ ಬಗ್ಗೆ ವಿಡಿಯೋ ಮಾಡಿ ತಿಳಿಸಿ ಮೇಡಮ್ ಅಂತ ಹೇಳಿದರು. ನಾನು ಇಲ್ಲೇ ನಮ್ಮ ಮೂಡುಬಿದ್ರೆಯಲ್ಲಿ ಒಬ್ಬರ ಹತ್ರ ಕೇಳಿದೆ, ಕುರಿ ಸಾಕುವವರ ಹತ್ರ, ನನಗೆ ಕುರಿ ಗೊಬ್ಬರ ಕೊಡಿ ಅಂತ. ಕೊಡ್ತೇನಂತ ಹೇಳಿದರು. ಯಾಕೋ ಏನೋ ನನಗೆ ಗಿಡಗಳಿಗೆ ಹಾಕಲಿಕ್ಕೆ ಧೈರ್ಯ ಬರ್ತಾ ಇಲ್ಲ ಸ್ನೇಹಿತರೆ. ನನ್ನ ಗಿಡ ತುಂಬಾ ಚೆನ್ನಾಗಿದೆ, ಅಂತಹ ಗಿಡಗಳನ್ನು ಹಾಳು ಮಾಡಲಿಕ್ಕೆ ನನ್ನ ಕೈ ಒಪ್ಪುವುದಿಲ್ಲ. ಏನಾದರೂ ಹಾಳಾಗುತ್ತಾ ಅಂತ ಒಂದು ಸೈಡ್ ನನಗೆ ಭಯ ಸ್ನೇಹಿತರೆ ಅಷ್ಟೇ. ಅದಕ್ಕೋಸ್ಕರ ನಾನು ಕುರಿ ಗೊಬ್ಬರ ಹಾಕಲಿಕ್ಕೆ ಹೋಗಲಿಲ್ಲ ಇಲ್ಲಿವರೆಗೆ. ನೋಡುವ, ನಾನು ಒಮ್ಮೆ ಅವರ ಹತ್ರ ಒಂದು ಕೆ ಜಿ ಕುರಿ ಗೊಬ್ಬರ ತಂದು ನನ್ನ ಒಂದು ಗಿಡಕ್ಕೆ ಹಾಕಿ ನಾನು ಒಮ್ಮೆ ಅದರಲ್ಲಿ ಹೇಗೆ ಚೇಂಜಸ್ ಆಯಿತು, ಏನಾದರೂ ಇಂಪ್ರೂವ್ಮೆಂಟ್ ಇದೆಯಾ ಅಂತ ನೋಡಿ ಅದರಲ್ಲಿ ನನಗೆ ಸಕ್ಸಸ್ ಆದರೆ ನಾನು ನಿಮಗೆ ತಿಳಿಸ್ತೀನಿ, ಇಲ್ಲ ಅಂದರೆ ನಾನು ಖಂಡಿತವಾಗಿ ತಿಳಿಸೋದಿಲ್ಲ. ಏನಕ್ಕೆ ಅಂತ ಹೇಳಿದರೆ, ನಾನು ಯಾವುದೇ ಗೊಬ್ಬರ ಆಗಲಿ ಅಥವಾ ಜೀವಾಮೃತ ಹಾಕುವಾಗಲಿ ಅಥವಾ ಯಾವುದೇ ಸ್ಪ್ರೇ ಬಗ್ಗೆ ಹೇಳುವಾಗ ನಿಮಗೆ ನಾನು ನನ್ನ ಗಿಡಗಳಿಗೆ ಎಕ್ಸ್ಪರಿಮೆಂಟ್ ಮಾಡಿ ನನ್ನ ಗಿಡದಲ್ಲಿ ನಾನು ಅದನ್ನು ಸಕ್ಸಸ್ ಕಂಡರೆ ಮಾತ್ರ ನಾನು ನಿಮಗೆ ಹೇಳೋದು, ಬಿಟ್ಟರೆ ಬೇರೆ ನಾನು ಯಾವುದನ್ನು ಹೇಳಲಿಕ್ಕೆ ಹೋಗೋದಿಲ್ಲ. ಹಾಗೆ ಹೇಳೋದಾದರೆ ತುಂಬ ಉಂಟು ಸ್ನೇಹಿತರೆ, ಬಟ್ ನಾನು ನಿಮಗೆ ಹೇಳಲಿಕ್ಕೆ ಹೋಗುವುದಿಲ್ಲ. ಹಾಗೆಯೇ ಗೊಬ್ಬರ ಹಾಕಿದ ನಂತರ ನಿಮ್ಮ ಗಿಡಗಳಿಗೆ ಒಂದು ಚೂರಾದರೂ ಗ್ಯಾಪ್ ಇಡಬೇಕು. ನೀವು ಇವಾಗ ಯಾವುದಾದ್ರೂ ಒಂದು ಗೊಬ್ಬರ ಹಾಕಿರ್ತೀರಿ, ಹಟ್ಟಿ ಗೊಬ್ಬರ ಆಗಿರ್ಬೋದು, ಕುರಿ ಗೊಬ್ಬರ ಅಥವಾ ಕಾಂಪೋಸ್ಟು, ಯಾವುದಾದ್ರೂ ನಿಮ್ಮ ಇಷ್ಟ. ನೀವು ಯಾವ ಗೊಬ್ಬರ ಹಾಕಿದರೆ ಆ ಗೊಬ್ಬರ, ನಾನು ಹಟ್ಟಿ ಗೊಬ್ಬರ, ನೀವು ಯಾವ ಗೊಬ್ಬರ ಚೂಸ್ ಮಾಡಿದರೆ ಆ ಗೊಬ್ಬರ. ಆ ಗೊಬ್ಬರ ಹಾಕಿದ ನಂತರ ಒಂದು ಸುಮಾರು ಹತ್ತು ದಿನದವರೆಗೆ, ಹತ್ತರಿಂದ ಹದಿನೈದು ದಿನ ಬಿಟ್ಟರೆ ತುಂಬ ಉತ್ತಮ. ಆದರೆ ಹತ್ತು ದಿನದವರೆಗೆ ನೀವು ಯಾವುದೇ ಗೊಬ್ಬರ ಆಗಲಿ ಜೀವಾಮೃತವನ್ನಾಗಲಿ ಹಾಕಬಾರ್ದು. ಏನಕ್ಕೆ ಅಂತ ಹೇಳಿದರೆ ಅದು ಸ್ವಲ್ಪ ಸೆಟ್ಟಾಗಲಿಕ್ಕೆ ನಾವು ಟೈಮ್ ಕೊಡಬೇಕು. ಆಗ ನಾವು ಟೈಮ್ ಕೊಟ್ಟರೆ ನಮಗೆ ನಮ್ಮ ಗಿಡದಲ್ಲಿ ಆಗುವಂಥ ಚೇಂಜಸ್, ಬದಲಾವಣೆಗಳನ್ನೆಲ್ಲ ನಾವು ಕಾಣಲಿಕ್ಕೆ ಸಿಗ್ತದೆ. ಹಾಗಾಗಿ ನೀವು ಹಾಕಿದಂತಹ ಗೊಬ್ಬರ ಸುಮಾರು ಹದಿನೈದು ದಿನ, ಒಂದು ಗೊಬ್ಬರ ಹಾಕಿದ ನಂತರ ಹದಿನೈದು ದಿನ ಬಿಟ್ಟು ಮತ್ತೆ ನೀವು ಯಾವುದಾದ್ರೂ ಗೊಬ್ಬರ ಅಥವಾ ಜೀವಾಮೃತ ಯಾವುದಾದ್ರೂ ಒಂದನ್ನು ಹಾಕಿದರೆ ಸಾಕಾಗ್ತದೆ ಸ್ನೇಹಿತರೆ. ಯಾವುದು ನಿಮಗೆ ಬೇಕು ಅದನ್ನು ಹಾಕಿ. ಹಾಗೆಯೇ ಒಟ್ಟಾರೆಯಾಗಿ ಹಾಕಿದರೆ ಖಂಡಿತವಾಗಿಯೂ ಗಿಡ ಸುಟ್ಟು ಹೋದಾಗೆ ಆಗಿ ಗಿಡಗಳನ್ನು ನಾವು ಕಳ್ಕೊಳ್ಬೇಕಾಗ್ತದೆ ಸ್ನೇಹಿತರೆ. ಹಾಗೆಯೇ ಗಿಡಗಳಿಗೆ ನೀರು ಹಾಕೋದು, ನೀರು ಹಾಕುವ ಬಗ್ಗೆ ನಾನು ಡಿಟೇಲಾಗಿ ವೀಡಿಯೋ ಮಾಡಿದ್ದೇನೆ, ಹಾಗಾಗಿ ಅದರ ಬಗ್ಗೆ ಜಾಸ್ತಿ ಹೇಳೋದಿಲ್ಲ. ಮಲ್ಲಿಗೆ ಗಿಡಗಳಿಗೆ ನೀರು ಕಡಿಮೆ, ಹಾಗಂತ ಹೇಳಿ ನೀರು ಹಾಕದೇ ಇರೋದು ಬೇಡ. ಇವಾಗ ತುಂಬ ಬಿಸಿಲು ತುಂಬಾ ಸ್ಟ್ರಾಂಗ್ ಇದೆ. ಇಷ್ಟು ಸಮಯಕ್ಕೆ ನಾವು ಕಂಪೇರ್ ಮಾಡಿದರೆ ಈ ವರ್ಷದ ಬಿಸಿಲು ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ. ಹಾಗಾಗಿ ಗಿಡಗಳಿಗೆ ಒಂದು ಬಾರಿ ಆದರೂ ನೀರನ್ನು ಕೊಡಲೇಬೇಕು ಸ್ನೇಹಿತರೆ, ಉಣಿಸಲೇಬೇಕು. ನಿಮಗೆ ಸಾಧ್ಯ ಆಗಲಿ ಆಗದೇ ಇರಲಿ ಅದು ಮಾತೇ ಬೇಡ, ಒಂದು ಹೊತ್ತು ನಿಮ್ಮ ಗಿಡಗಳಿಗೆ ಅದಕ್ಕೆ ಬೇಕಾದಷ್ಟು ನೀರನ್ನು ಕೊಡಲೇಬೇಕು. ಇಲ್ಲ ಅಂದರೆ ನೆಕ್ಸ್ಟ್ ಡೇ ನೋಡುವಾಗ ನಿಮ್ಮ ಗಿಡ ಬಾಡಿ ಹೋದಾಗೆ ಆಗ್ತದೆ, ಅದರಲ್ಲಿ ನಿಮಗೆ ಹೂವೆಲ್ಲ ಕೊಯ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಸ್ನೇಹಿತರೆ, ನಾನೇನು ಹೇಳೋದಂತ ಹೇಳಿದರೆ, ದಿನದಲ್ಲಿ ಒಂದು ಬಾರಿ ನೀವು ನೀರನ್ನು ಕೊಡಿ. ಮತ್ತು ಗಿಡಗಳಿಗೆ ಪೂರ್ತಿ ಗಿಡಗಳಿಗೆ ನೀರನ್ನು ಸ್ಪ್ರಿಂಕ್ ಮಾಡಿ, ಅಂದರೆ ಗಿಡಗಳನ್ನೆಲ್ಲ ಸ್ವಲ್ಪ ಒದ್ದೆ ಮಾಡಬೇಕು, ಗಿಡದ ಮೇಲೆಲ್ಲ ನೀರನ್ನು ರಟ್ಟಿಸಬೇಕು, ಚುಮುಕಿಸಬೇಕು ಸ್ನೇಹಿತರೆ. ಆವಾಗ ಗಿಡಗಳಿಗೂ ಸ್ವಲ್ಪ ಏನು ಒಂಚೂರು ಶಕ್ತಿ ಬಂದಾಗೆ ಆಗ್ತದೆ. ಹಾಗಾಗಿ ಗಿಡಗಳಿಗೆ ಸ್ವಲ್ಪ ನೀರನ್ನು ಹಾಕುವಾಗ ಬುಡಕ್ಕೆ ಹಾಕುವುದಲ್ಲದೆ ಅದರ ಮೇಲ್ಭಾಗಕ್ಕೂ ಸ್ಪ್ರಿಂಕ್ ಮಾಡಿ, ಆವಾಗ ಗಿಡ ಬೇಗನೆ ಬೆಳೀತದೆ. ಹಾಗೆಯೇ ಗಿಡ ಆರೋಗ್ಯವಾಗಿರ್ತದೆ ಸ್ನೇಹಿತರೆ. ಹಾಗೆಯೇ ಇನ್ನೊಂದೇನಂತ ಹೇಳಿದರೆ, ನನಗೆ ಇದರಲ್ಲಿ ಏನು ಪಾಟಿನ ಕೆಳಗೆ ಕಲ್ಲಿಟ್ಟಿದೆ ನೋಡಿ, ಬ್ರಿಕ್ಸ್ ಪೀಸ್ ಎಲ್ಲ, ಅದನ್ನು ಏನಕ್ಕೆ ನೀವು ಇಟ್ಟಿದ್ದೀರಿ, ಅದರಿಂದ ಏನು ನಿಮಗೆ ಏನಕ್ಕೆ ಹಾಕ್ತೀರಿ, ಅದೇನಕ್ಕೆ ಲಾಭ ಇದೆ, ಏನ ಏನಾದರೂ ಒಳ್ಳೇದಿದೆಯಾ ಅದರಿಂದ ಅಂತ ತುಂಬ ನನಗೆ ಕೇಳಿದರೆ ಕಮೆಂಟ್ ಬಾಕ್ಸಲ್ಲಿ ತುಂಬ ಸಲ ನನಗೆ ಬಂದಿತ್ತು ಅದು ರಿಪೀಟೆಡ್ ಕ್ವಶನ್. ಬಟ್ ನಾನು ಅದರ ಬಗ್ಗೆ ಡಿಟೇಲಾಗಿ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೇನೆ. ಅದನ್ನು ಹೇಗೆ ಇಡೋದು, ಎಷ್ಟು ಇಂಚಿನ ಪಾಟಿಗೆ ಎಷ್ಟು ಇಂಚಿನ ಕಲ್ಲು ಇಡಬೇಕು, ಅದು ಏನಕ್ಕೆ ಇಡೋದು, ಅದರಿಂದ ನಮ್ಮ ಗಿಡಗಳಿಗೆ ಏನೆಲ್ಲ ಉಪಯೋಗವಿದೆ ಎಂಬುದು ಖಂಡಿತವಾಗಿಯೂ ನಾನು ನೆಕ್ಸ್ಟ್ ಡೇ ಅಲ್ಲಿ ನಾನು ವೀಡಿಯೋ ಮಾಡುವಾಗ ನಾನು ನಿಮಗೆ ತಿಳಿಸ್ತೇನೆ. ಇದೇನಕ್ಕೆ ಅಂತ ಹೇಳಿದರೆ ಅದರ ಬಗ್ಗೆ ಹೇಳಿದರೆ ವಿಡಿಯೋ ತುಂಬಾ ಲೆಂತ್ ಆಗ್ತದೆ. ಅದಕ್ಕೋಸ್ಕರ ನನಗೆ ಎಷ್ಟು ಒಂದು ಶಾರ್ಟ್ ವೀಡಿಯೋ ಮಾಡಲಿಕ್ಕೆ ಸಾಧ್ಯನೋ ಅಷ್ಟು ಶಾರ್ಟ್ ಮಾಡ್ತಾ ಇದ್ದೇನೆ, ಮಾಡ್ತೇನೆ ಸ್ನೇಹಿತರೆ. ಆದರೆ ಹೇಳುವಂತಹ ವಿಷಯಗಳನ್ನು ನಾವು ಡಿಟೇಲಾಗಿ ಹೇಳಿದರೆ ಎಲ್ರಿಗೂ ಒಂದು ಒಳ್ಳೆಯದಾಗ್ತದೆ ಅಂತ ಹೇಳಿ ನನ್ನ ಭಾವನೆ ಸ್ನೇಹಿತರೆ. I hope ನಿಮಗೆ ನಾನು ಮಾಡಿದ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಆಂಡ್ ಪುಂಡಿ.